ಇದರಲ್ಲಿ ಸವಿನಯ ವಿಜ್ಞಾಪನೆ. ಬಹುಶಃ ಹೆಣ್ಮಕ್ಳು ಎದರಾಗೂ ಕಡಿಮೆ ಇಲ್ಲ. ಡಗ್ಗ ಡೊಳ್ಳ ಎರಡೂ ಬಾರಿಸ್ತಕ್ಕಂಥ ಒಳ್ಳೆಯ ಕಲಾವಿದ ಯಾರಂತ ಕೇಳಿದ್ರೆ ನಮ್ಮ ಕುರುಗೋಟದ ನಸರಿದಾಗ ಒಂದ್ಸರಿ ಚಪ್ಪಾಳೆ ತಟ್ಟಬೇಕು ಸರ್. ಎದ್ದೆಲ್ಲವಿ ಎದ್ನಿಲ್ಲ ಎದ್ನಿಲ್ಲ ನೋಡಿ ಸರ್,
ಹೌದು ಸರ. ಹೆಣ್ಮಕ್ಳು ಎದ್ರಾಗ ಕಮ್ಮಿ ಇಲ್ಲತ್ತೀರಿ, ಗಂಡಾಳ್ ನಾವು ಎದ್ರಾಗ ಕಮ್ಮಿ ಅದೇವ್ರಿ ಸರ.
ನೀವು ಬಸ್ನ್ಯಾಗ ಹತ್ತ ಕಡಿಮೆ ಅದಾರ, ಅವರ ಮುಂದದಾರ ಬಸ್ನ್ಯಾಗ.
ಸರ ಬಸ್ನಾಗ ಅಟ್ಟ ಕಡಿಮೆ ಇಲ್ರಿ, ನಾವು ಭಾಳ ಹೆಚ್ಚದಾವ್ರಿ. ನಾವು ಎಲ್ಲಿ ಹೆಚ್ಚದಾವ ಗೊತ್ತೇನ್ರಿ?
ಎಲ್ಲಿದಾರ ಹೇಳ್ರಲ್ಲ?
ಬಾರ್ ಅಂಗಡಿಯಾಗ ರೀ.
ಹಾ, ಇವ್ರು ಎಲ್ಲಿ ಹೆಚ್ಚದಾರಪ್ಪ ಅಂತ ಕೇಳಿದ್ರ, ನೀ ಇರೋ ಜಾಗದಾಗ ನೀ ಹೆಚ್ಚದಿ, ಅವ್ರು ಇರೋ ಜಾಗದಾಗ ಅವ್ರು ಹೆಚ್ಚದಾರ.
ಹೌದು
ಹೆಣ್ಮಕ್ಳು ಏನಪ್ಪಾ ಅಂತ ಕೇಳಿದ್ರೆ ಎದ್ರಾಗೂ ಕಡಿಮೆ ಇಲ್ಲ ಅನ್ನಕ್ಕೆ ಏನಂತ ಕೇಳಿದ್ರೆ, ಈಗ ಡಗ್ಗ ಡೊಳ್ಳ ಇನ್ನೊಂದು ಸಂದಿಗೆ ಡಗ್ಗ ಬಾರಿಸ್ತಾಳಾಕಿ.
ಹೌದು
ಈ ಸಂದಿಗೆ ಡೊಳ್ಳ ಬಾರಿಸಲು ಹೆಂಗೆ ನುಡಿತಿತ್ತಪ್ಪ ಡೊಳ್ಳ ಅಂತ ಕೇಳಿದ್ರ, ರೊಕ್ಕ ಹೆಂಗ ಟನನನನ ಅತತ್ಲೆ ಚನನನ ಹಂಗ ಡೊಳ್ಳನ್ನು ನುಡಿಸಿ ತಮ್ಮೆಲ್ಲರನ್ನ ರಂಜಿಸಿರ್ತಕ್ಕಂಥ ಒಳ್ಳೆಯ ಕಲಾವಿದ ಯಾರಂತ ಕೇಳಿದ್ರ ಕುರುಗೂಟದ ನಸರಾಗ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು
ಬಹಳ ಅಭಿಮಾನದಿಂದ ಸರ್. ಎಲ್ಲ ನನ್ನ ಸೋದರ ಯೂಟ್ಯೂಬ್ ಸೋದರು ಬಂದಿದ್ದೀರಿ, ದಯಮಾಡಿ ಇದನ್ನೊಂದು ಸಪ್ರೇಟ್ ಈ ಈ ಇದನ್ನೊಂದು ಸಪ್ರೇಟ್ ಮಾಡ್ಬೇಕು ಸರ್.
ಹೌದಾ?
ದಿಂಬ್ ಬಾರಿಸೋದು ದಿಂಬ್ ಬಾರಿಸೋದು ಒಂದು ಜಲಕತ್ತಿಲ್ಲ, ಆ ಜಲಕನ್ನು ಸಪ್ರೇಟ್ ಇದನ್ನ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ ಸರ್. ಭಾಳ ಅಭಿಮಾನದಿಂದ ನೋಡ್ರಿ, ಮೂರು ತಿಂಗಳು ಮಗುವ ಮಣ್ಕೊಂದತಿ. ಕಲೆ ಅನ್ನೋದು ಎಲ್ಲರಿಗೂ ಸಿಕ್ಕಿಲ್ಲ ಸರ್. ಕಲೆ ಎಲ್ಲರಿಗೂ ಒಲಿದಿಲ್ಲ. ಕಲೆ ಯಾರಿಗೆ ಒಲಿದೈತೆ ಅಂತ ಕೇಳಿದ್ರೆ ಡಾಕ್ಟರ್ ರಾಜ್ಕುಮಾರಿಗೆ ಒಬ್ಬ ಒಲಿದಿತ್ತು ಎಂದ ಅಂದ. ಸಾಲಿ ಮುಖ್ಯ ಅಲ್ಲ, ಇದಕ್ಕೆ ಏನಂದ್ರೆ ಕಲೆ ಅಂದ್ರೆ ಇದು ಕಲಿಬೇಕಂತಕ್ಕಂಥ ಹವ್ಯಾಸ ಭಾಳ ಮುಖ್ಯ ಅದ ಸರ್. ಯಾರಿಗೆ ಯಾವ ವಿದ್ಯೆ ಒಲಿತೈತೆ ಹೇಳಕ್ ಬರೋದಿಲ್ಲ. ಡಗ್ಗ ಬಾರ್ಸವ ಡಗ್ಗ ಒಲಿದಿರ್ತದ, ಡೊಳ್ಳು ಬಾರ್ಸವ ಡೊಳ್ಳು ಒಲಿತದ. ಹಂಗೆ ಇವತ್ತು ಯವಿ ಏನಪ್ಪಾ ಅಂತ ಕೇಳಿದ್ರೆ ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ಏನಂತ ಕೇಳಿದ್ರೆ ನಸ್ರಿನಂದ ಭಾಳ ದೊಡ್ಡದದ. ಇಸ್ಲಾಂ ಧರ್ಮದಾಗ ಇದ್ದುಕೊಂಡು ನಮ್ಮ ಹಿಂದೂ ಧರ್ಮದಾಗ ಡೊಳ್ಳು ಬಾರಿಸಿ ಡೊಳ್ಳಿನ ಹಾಡ ಹಾಡೋದಂದ್ರೆ ಇದು ಸಾಮಾನ್ಯದಾಗದಲ್ಲ ಸರ್. ಆಕೆ ಏನಂತ ಕೇಳಿದ್ರೆ ಅಲ್ಲ ಏನು ಹೇಳ್ಯಾನಂತ ಕೇಳಿದ್ರೆ ದೇವರೊಬ್ಬನೇ ನಾಮ ಹಲವು ಅನ್ನತಕ್ಕಂಥ ಮಾತನ್ನು ಹೇಳ್ತೀವ, ನೀ ಎಲ್ಲಿ ಬೇಕಾದಲ್ಲಿ ಹೋಗ, ನಾ ಇರ್ತನೋ, ನೀ ಸೇವಾ ಮಾಡಂತ ಹೇಳಿ ನಿನ್ನ ಕಳಿಸ್ಯಾನವಿ. ನೀ ಭಕ್ತಿದಿಂದ ಅಷ್ಟ.
ಹೌದು
ನಾ ಭಾಳ ಕಡೆ ನೋಡೇನಿ ಇಸ್ಲಾಂ ಧರ್ಮದವ್ರು ಹಾಡೋ ಮುಂದೆ ಇಟ್ಟ ಹಚ್ಕೊಂಡವ್ರು ನೋಡಿದ್ವಿ ಭಂಡಾರ ಹಣಿ ತುಂಬ ಭಂಡಾರ ಹಚ್ಕೊಂಡ ಭಂಡಾರನ ಬಂಗಾರ ಅಂತ ನಡ್ದಕ್ಕೆ ಯಾರಂತ ಕೇಳಿದ್ರೆ ನಸ್ರೀನ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇದು ಒಂದಂತಲ್ಲ, ಹಿಡ್ಕಲ್ ಸ್ಟೇಜ್ದೊಳಗೆ ಎರಡು ಸರೆ ಅರ್ಧ ತೊಲಿ ಬಂಗಾರ ಓದಿರ್ತಕ್ಕಂಥ ಈ ಪುಟಾಣಿಗೆ ಇನ್ನೊಮ್ಮೆ ಚಪ್ಪಾಳೆ ತಟ್ಟೇವಿ. ಫಸ್ಟ್ ಕ್ಲಾಸ್ ಹಂಗೆ ಹಾಡು ಹಾಡಬೇಕು. ಉತ್ತರ ಕರ್ನಾಟಕ ಅಷ್ಟಲ್ಲ, ಕರ್ನಾಟಕ ಮಹಾರಾಷ್ಟ್ರ ನಿನ್ನ ಅಭಿಮಾನಿ ಬಳಗ ಹೆಂಗೆ ಸುಮಿತ್ರಕ್ಕ ಮುಗುಳಿ ಆಳ ಬಳಗ ಬೆಳೆದದಲ್ಲ, ಹಂಗೆ ನಿನ್ನ ಬೆಳಗನು ಕೂಡ ಬೆಳಿಬೇಕು ಅನ್ನತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿ ಈಗ ಸುಂದರವಾಗಿರ್ತಕ್ಕಂಥ ಚಾಲ ಹಾಡಿದ್ರೆ ಅವಿ ಕುಣದ್ರ ಅಲ್ಲಿ ಕಾಕ ನಿನ್ನ ನೃತ್ಯ ನೋಡಿ ಅಲ್ಲಿ ಕುಣಿಯಾಕತ್ತಿದ್ದ, ಬ್ಯಾಲೆನ್ಸ್ ತಪ್ಪಿತ ಕುರ್ಚಿಯ ಮೇಲೆ ತಳಗ ಬಿದ್ರು ಬಿಡ್ಲಿಲ್ಲ ನಾವು ಕುಣಿದ ಕಾಕ.
ಹಾ
ನಿನಗೆ ಧನ್ಯವಾದಗಳು, ನಿನಗೆ ಧನ್ಯವಾದಗಳು. ತೆಗೆದಿಡು ಕಾಕ, ತೆಗೆದಿಡು ಕುರ್ಚೆ. ಓಕೆ, ಇರಲಿ. ಈಗ ತಾವೆಲ್ಲರೂ ಇನ್ನೊಂದು ಸುಂದರವಾಗಿರ್ತಕ್ಕಂಥ ಚಾಲನ್ನು ಹಾಡ್ತಾಳ, ಭಾಳ ಫಸ್ಟ್ ಕ್ಲಾಸ್ ಹಾಡಿ ಚಾನ್ಸ್ ಅವಿ ಇಲ್ಲಿ ನಸ್ರಿನಾಗ ಒಬ್ಬಗೆ ಹೇಳ್ಯಾರ ಗಂಟಿ ಸರ್ ಅಂತಲ್ಲ, ನೀ ಹಾಡೋ ಮುಂದೆ ನಿನ್ನ ಸಂದಿನಾಗ ಈ ಸರಿ ಬಂದು ಹೇಳ್ತೀನ, ನೀ ಎಲ್ಲಿ ತಪ್ಪೇದಿ ಎಲ್ಲಿ ಬೆಳಿಬೇಕು ಬೆಳಿಬೇಕು, ಎಲ್ಲ ಕಲಾವಿದರು ಬೆಳಿಬೇಕಂತಕ್ಕಂಥದ್ದದ.
ಹೌದು
ಆ ಅವಿ ಹರದೇಸಿ ನಾಗೇಶಿ ಆಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ ಇವತ್ತು ಮಾರ್ಗ ಹಾಡ್ಲಿಕ್ಕತ್ತಿದ್ದಾಳೆ ಸರ್. ನೀನು ನಸ್ರಿನ ಒಂದ್ರಾಗದಿ, ನಿನಕಿತ್ತನು ಏನದಾಳ ಅಂತ ಕೇಳಿದ್ರೆ ಎರಡು ಎರಡದ್ರೊಳಗೆ ಕಲೆಯನ್ನು ವ್ಯಕ್ತಪಡಿಸ್ತಾ ಇದ್ದಾಳೆ. ಇವತ್ತು ಹರದೇಸಿ ನಾಗೇಶನು ಹಾಡ್ತಾಳ, ಮಾರ್ಗಾನು ಹಾಡ್ಲಿಕ್ಕೆ ಬಂದಿದ್ದಾಳ.
ಹೆಣ್ಣ ಹೆಣ್ಣಗಂಡ ಏನು ಹಾಡಲ್ಲಪ್ಪ ನಾವು.
ಅವಿ ಹರದೇಸಿ ನಾಗೇಶಿ ಹಾಡೋದ್ರಾಗ ಟಾಪ್ ಅದಿ, ಇದ್ರೊಳಗೆ ಯಾಕೋ ಒಂದಿಟ ಡಿಮ್ ಮಾಡ್ಯಾಳ ಹೊಂದಿಲ್ರಿ.
ಹೌದು ಟಾಪ.
ಈ ಸಂಧಿಗೆ ಈ ಸಂಧಿಗೆ ಬಂದ ನಸ್ರಿನ ಹೆಂಗ ಕುಣದಾಡಿ ಹಾಡ್ಯಾಳ, ಹೆಂಗ ಜಲಕ ಮಾಡ್ಯಾಳ, ಹಂಗ ನೀ ಏನು ಮಾಡ್ಬೇಕಂದ್ರೆ ಬಂದು ಕಾರ್ಯಕ್ರಮ ಕೊಟ್ಟು ಮಂದಿನೆಲ್ಲ ರಂಜಿಸ್ಬೇಕು. ಒಂದ್ಸಾರಿ ಹತ್ತು ಕಾರ್ಯಕ್ರಮ ಊರಾಗ ಬಂದು ನೀನು ಮಾಡಿ ಹೋಗ್ಬೇಕಂತಕ್ಕಂಥ ಮಾತನ್ನ ಹೇಳಿ ಈಗ ಪದ್ಯವನ್ನ ನಾನು ಯಾಕೆ ಮಾತಾಡ್ತೀನಿ ಅಂದ್ರೆ, ಅವಿ ಹಾಡಿ ದಣದಿದ್ದಳು, ಪಾರ್ಶಾಡಿ ದಣದಿದ್ದಳು.
ಹಾ
ಆಕಿ ರೆಸ್ಟ್ಗೋಸ್ಕರವಾಗಿ ನಾನು ಐದು ನಿಮಿಷ ಮಾತಾಡಿದೆ ಸರ್. ಯಾವಾಗ ಮಾತಾಡ್ಬೇಕು ಅವಾಗ ಮಾತಾಡ್ಬೇಕು, ಸಿಕ್ಕಾಗ ಮಾತಾಡ್ರೆ ಅದಕ್ಕೆ ಬೆಲೆ ಇಲ್ಲ. ತಂಗಿ ಅಗದಿ ಫಸ್ಟ್ ಕ್ಲಾಸ್ ಹಾಡಿ ಚಾನ್ಸ್ ನಮ್ಮ ಬರ್ಗಿಯ ಲಕ್ಷ್ಮಿ ತಂಗಿ, ನೀನು ಏನಂತ ಕೇಳಿದ್ರೆ ನೀನು ಕಡಿಮೆ ಇಲ್ಲ ಎದರೊಳಗು.
ಬರಗಿ.
ಯಾಕಂದರೆ ಅವಿ ಎದ್ನಿಲ್ಲವಿ ಇಬ್ಬರು ಅಷ್ಟೇ ಅದಾರ ಕಾಟ ಜೋಡಿ ಸರ್. ಈಗ ನಲವತ್ತೈದು ಕಿಲೋ, ಆಕೆ ಮೂವತ್ತೈದು ಕಿಲೋ, ಹೆಂಗದ ನೋಡು ಕಕ್ಕ.
ಹೌದು.
ಇದು ಮ್ಯಾಳ ಕೂಡಿಸಿದವ್ರಿಗೆ ಮೊದಲು ಅಭಿನಂದನೆ ಹೇಳ್ಬೇಕು ನಾವು ಮುಗುಳು ಕೊಡು ಮ್ಯಾಳದಕ್ಕೆ.
ಹಾ
ಈ ಮುಗುಳ್ಯಾಳ ಮ್ಯಾಳಕ್ಕೆ ನಿಮಗೆ ಅಭಿನಂದನೆ ಹೇಳ್ಬೇಕು ಯಾರಿಗೆ? ಜೋಡ ಆರ್ಸೇರಿ, ಎರಡೂ ಎತ್ತರೂ ಅಷ್ಟ, ತೂಕದಾಗೂ ಅಷ್ಟ.
ಅಗದಿ ಗಡಿ ಗಡಿ ಗಡಿ
ನಾವು ಭಾಳ ಕಡೆ ನೋಡೋದು ತೂಕದಾಗ ಹೇರಾಪೇರ ಇರ್ತಾರೆ ಸರ್.
ತೂಕದಾಗ.
ಇವ್ರು ಐದೇ ಕಿಲೋ ಅಂತರದಾಗ ಅದಾರ ಇಬ್ಬರು ಸರ್. ಹೆಂಗವಾ ಎಟ್ಟಿದ್ದೀನಿ ನಲವತ್ತೈದಾ ನಗ್ತಾಳೆ ಒಂದಿಟ್ಟು ಊಟ ಮಾಡ್ಯವ ಎರಡು ಹೊತ್ತು. ಹಾಂ ಇರಲಿ, ಯಾಕಂದ್ರೆ ಹುಡುಗರಿಗೆ ಹಾಲು ಬರ್ಬೇಕು, ದನಗಳು ಬೆಳಿಬೇಕು, ಎಲ್ಲ ದೊಡ್ಡ ಆಗ್ಬೇಕವ. ಭಾರತ ದೇಶದ ಮುಂದಿನ ಭವಿಷ್ಯ ಬೇರೆ ಯಾರು ಯಾರು ಅಂತ ಕೇಳಿದ್ರೆ ಯುವಕರತ್ತ ಸ್ವಾಮಿ ವಿವೇಕಾನಂದ ಹೇಳಿದಾರೆ. ಅದಕ್ಕೆ ದುಶ್ಚಟಗಳಿಂದ ದೂರ ಇದ್ದು ನಾವೆಲ್ಲ ಏನು ಮಾಡೋದು ಅಂತ ಕೇಳಿದ್ರೆ ಭಾರತ ದೇಶದ ಕಟ್ಟು ಕಡೆ ತಾವೆಲ್ಲರೂ ಸಾಗಬೇಕಂತಕ್ಕಂಥ ಮಾತನ್ನು ಹೇಳಿ, ರಾಯಣ್ಣ ಒಮ್ಮೆ ಸಡ್ಡು ಹೊಡೆದಂದ್ರೆ ಹಾಳುಗೋಡಾಗಿನ ಹಳ್ಳು ಹುಚ್ಚಿ ಬೀಳ್ತಿದ್ದು ಅತ್ತ. ಯವ್ವ ನೀವೊಮ್ಮೆ ಹಾಡಿದ್ರೆ ಕುತ್ತ ಜನ ಎಲ್ಲ ಹೌದು ಹೌದು ಅನ್ನಬೇಕು. ಹಾಂ ಪ್ರಾರಂಭ ಮಾಡ್ಬೇಕಂತ ಹೇಳ್ತಾ ಮಲಬಿಡಂತೆ.
ನಾವು ತಾ ವರ್ಷ ಎಲ್ಲರೂ ಎದ್ದು ಹೋಗ್ಬೇಕು.